ಓಂ ಕರ್ಪೂರವರ್ಣಂ ಕರುಣಾವತಾರಂ ಸಂಸಾರಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಓಂ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶ್ರೀಮನ್ಮಹಾದೇವಾಯ ನಮಃ.
ನಮಸ್ಕಾರ ಗುರು.
ನಮಸ್ಕಾರ ಗಿರೀಶ್ ಅವರಿಗೆ.
ನಮಸ್ಕಾರ ಗುರುಗಳೇ.
ಗಿರೀಶ್ ಅವರೇ, ಸ್ನೇಹಿತರೆ, ಇವರು ನಮ್ಮ ಕುಂಡಲಿನಿ ರಾಜಯೋಗವನ್ನು ಮಾಡಿದಂತಹ ಸಾಧಕರಾಗಿದ್ದಾರೆ. ಇವತ್ತು ತಮ್ಮ ಅನುಭವವನ್ನು, ಅಭಿಪ್ರಾಯವನ್ನು ಹಂಚಿಕೊಳ್ಳೋರಿದ್ದಾರೆ. ನೀವು ಯಾವಾಗ ದೀಕ್ಷೆ ತಗೊಂಡ್ರಿ?
ನಾನು ಗುರುಗಳೇ ನವೆಂಬರ್ ಹದಿನೇಳನೇ ತಾರೀಕು ದೀಕ್ಷೆ ತೊಗೊಂಡಿದ್ದು.
ನವಂಬರ್ ಹದಿನೇಳಕ್ಕೆ ದೀಕ್ಷೆ ತಗೊಂಡ್ರಿ.
ಹೌದು,
ಹಾಂ, ಹೇಳಿ, ಎಷ್ಟು ನವಂಬರ್ ಹದಿನೇಳು ಅಂದರೆ ಎಷ್ಟು ತಿಂಗಳಾಯ್ತು ಇಲ್ಲಿಗೆ?
ಐದು ತಿಂಗಳಾಯಿತು ಗುರು. ಹದಿನೇಳನೇ ತಾರೀಕು ಬಂದರೆ ಏಪ್ರಿಲ್ ಆಗುತ್ತೆ, ಐದು ಐದು ತಿಂಗಳಾಗುತ್ತೆ.
ಈಗ ಎಷ್ಟನೇ ಸ್ಟೇಜಲ್ಲಿ ಇದ್ದೀರಿ ನೀವು?
ಈಗ ಐದನೇ ಸ್ಟೇಜಲ್ಲಿದ್ದೀನಿ.
ಹ್ಞೂ ಈಗ ನಿಮ್ಮ ಕುಟುಂಬ, ನಿಮ್ಮದು ಪರ್ಸ್ನಲ್ ಸ್ವಲ್ಪ ಕೊಡ್ತೀರಾ? ಮಾಹಿತಿ ಕೊಡಿ. ಎಷ್ಟು ಜನ ಇದ್ದೀರಾ ನಿಮ್ಮ ಮನೆಯಲ್ಲಿ?
ಹಾಂ, ನಮ್ಮ ಮನೇಲಿ ನಮ್ಮದು ಮಕ್ಕಳೆಲ್ಲ ಸೇರಿ ಒಂಬತ್ತು ಜನ ಇದ್ದೀವಿ, ಜಾಯಿಂಟ್ ಫ್ಯಾಮಿಲಿ.
ಮ Joint family.
ಹ್ಞೂ, ನಾವು ನನ್ನ ನಾನು ನನ್ನ ಹೆಂಡತಿ, ನನ್ನ ಮಗ, ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಣ್ಣ, ತಮ್ಮ, ಅವ್ರ ಹೆಂಡತಿ, ಮಕ್ಕಳು.
ಹ್ಞೂ ಹ್ಞೂ ಹಾಂ, ಎಲ್ಲ ಜಾಯಿಂಟ್ ಫ್ಯಾಮ್ಲಿ ಇದ್ದೀರಾ.
ಹೌದು.
ಈಗ ನಿಮ್ಮ ವಯಸ್ಸೆಷ್ಟು?
ನನಗೀಗ ನಲ್ವತ್ತೆರಡು.
ನಲವತ್ತೆರಡು. ನಿಮ್ಮ ಹೆಣ್ಮಕ್ಳು ಸಪೋರ್ಟ್ ಮಾಡ್ತಾ ಇದ್ದಾರಾ ನಿಮ್ಮ ಸಾಧನೆಗೆ?
ಸಪೋರ್ಟ್ ಅಂದರೆ ಅವ್ರೇನು ತೊಂದರೆ ಕೊಡೋಲ್ಲ, ಅದೇ ದೊಡ್ಡ ಸಪೋರ್ಟು ಮಾಡ್ತಾಯಿದ್ದಾರೆ.
ಹಾಂ ಹ್ಞೂ ಅದು ಏನು ತೊಂದರೆ ಏನು ಕೊಟ್ಟಿಲ್ಲ ನಿಮಗೆ? ಮಾ ಈ ಥರ ಮಾಡ್ತಾಯಿದ್ರಲ್ಲ, ಹಾಂ, ಏನಂತಾರೆ?
ಏನೂ ತೊಂದರೆ ಕೊಡೋದಿಲ್ಲ ಗುರುಗಳೇ.
ಮಾಡಿ ಅಂತಾರಾ?
ಮಾಡಿ ಅಂತಲೂ ಹೇಳಲ್ಲ, ಮಾಡಬೇಡ ಅಂತಲೂ ಹೇಳಲ್ಲ.
ಹ್ಞೂ
ನಾನು ಬೆಳಗ್ಗೆ ಎದ್ಬಿಟ್ಟು ನನ್ನ ಪಾಡಿಗೆ ನಾನು ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗ್ತಾ ಇರ್ತೀನಿ ಅಷ್ಟೇ.
ನೀವು ನೀವು ಏನು ಸ್ಟಡಿ ಮಾಡಿದ್ದೀರಾ?
ನಾನು ಸಾಫ್ಟ್ವೇರ್ ಇಂಜಿನಿಯರ್ ಗುರುಗಳೇ, ಇಂಜಿನಿಯರಿಂಗ್ ಓದಿದ್ದೀನಿ, ಕಂಪ್ಯೂಟರ್ ಸೈನ್ಸ್.
ಹಾಂ ಹ್ಞೂ ಏನು ಕೆಲಸ ಮಾಡ್ತಾಯಿದ್ರಿ ಈಗ?
ನಾನು ಸಾಫ್ಟ್ವೇರ್ ಇಂಜಿನಿಯರು. ಅದೇ ಸಾಫ್ಟ್ವೇರ್ ಇಂಜಿನಿಯರು. ನಾನು ಎಮ್ ಎನ್ ಸಿ ಒಂದು ಸಿಟ್ರಿಕ್ಸ್ ಅಂತ ಒಂದು ಕಂಪನಿ ಇದೆ, ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಓ ಓಕೆ, ಕೆಲಸ ಮಾಡ್ತಾಯಿದ್ದೀರಾ ನೀ.
ಹೌದು.
ಹಾಂ, ಈಗ ನೀವು ದೀಕ್ಷೆ ತಗೊಂಡು ಹೋದ್ಮೇಲೆ ನಿಮಗೆ ಯಾವ ರೀತಿಯಾದಂಥ ಅನುಭವಗಳಾಗಕ್ಕೆ ಸ್ಟಾರ್ಟ್ ಆಯಿತು ಪ್ರಾರಂಭದಲ್ಲಿ? ಹೇಗೆ ಹೇಗೆಲ್ಲ ಆಗಕ್ಕೆ ಸ್ಟಾರ್ಟ್ ಆಯಿತು?
ನಾನು ದೀಕ್ಷೆ ತೊಗೊಂಡಾಗ ಫಸ್ಟು ಒಂದು ಫಸ್ಟ್ ಇಪ್ಪತ್ತು ದಿನ ಅನು ಅನುಲೋಮ ವಿಲೋಮ ಮಾಡಬೇಕಾದ್ರೆ ಅವಾಗೇನು ನಾನು ಅನಿಸಿಲ್ಲ, ಬಟ್ ಮೈಯೆಲ್ಲ ಹೀಟ್ ಆಗೋಗ್ಬಿಟ್ಟು ಬಾಯೆಲ್ಲ ಉಕ್ಬಿಟ್ಟಿರೋದು, ತುಂಬ ಹೀಟಾಗಿತ್ತು ಬಾಡಿ ಅವಾಗ.
ಹ್ಞೂ ಹ್ಞೂ ಹ್ಞೂ
ನನಗೇನೋ ಅವಾಗ ಇದರಿಂದ ಆಯಿತು ಅಂತ ಅನಿಸಿಲ್ಲ. ನಾನು ಏನಾನ ಬಾಡಿ ಕೂಲ್ ಮಾಡ್ಕೊಳೋದಕ್ಕೆ ಎಳ್ನೀರು ಕುಡಿಯೋದು ಮತ್ತು ಬೇರೆ ಏನಾನ ಟೆಕ್ನಿಕ್ಸ್ ತೊಗೊಂಡು ಮಾಡಿಕೊಂಡು ಬಾಡಿ ಕೂಲ್ ಮಾಡ್ಕೊತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೆಕ್ಸ್ಟ್ ಫ ಆಮೇಲೆ ಫಸ್ಟ್ ಸ್ಟೇಜ್ ಬಂತಲ್ಲ, ಯಾವುದು ಕುಂಭಕ ಫಸ್ಟ್ ಸ್ಟೇಜು.
ಹ್ಞೂ ಹ್ಞೂ ಹಾಂ, ಕುಂಭಕದಲ್ಲಿ ಫಸ್ಟ್.
ಅವ ಆವಾಗ್ಲೂ ಇದೇ ಥರ ಉಗ್ತಾನೆ ಇತ್ತು.
ಹ್ಞೂ
ಇದು ಒಂದು ಹದಿನೈದು ದಿನ ಎಲ್ಲ ಜಾಸ್ತಿ ಉಗ್ಬಿಡೋದು, ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ಕಷ್ಟ ಆಗೋದು.
ಹ್ಞೂ ಹ್ಞೂ ಹ್ಞೂ
ಆಗಲೂ ನಾನು ಬಾಡಿಗೆ ಕೂಲ್ ಮಾಡ್ಕೊಳೋದಕ್ಕೆ ಬೇರೆ ಆಯುರ್ವೇದಿಕ್ ಮೆಥಡ್ ಯೂಸ್ ಮಾಡಿಕೊಂಡು ಬಾಡಿ ಕೂಲ್ ಮಾಡ್ಕೊತಿದ್ದೆ.
ಹ್ಞೂ
ಅವಾಗ ಸ್ವಲ್ಪ ಸರಿ ಹೋಗೋದು.
ಹ್ಞೂ
ಆಮೇಲೆ ಅದ್ರ ಸೆಕೆಂಡ್ ಸ್ಟೇಜಲ್ಲಿ ಸ್ವಲ್ಪ ಒಂದು ಏನಾಯಿತು ಅಂತಂದರೆ, ಒಂದಿನ ಹಿಂಗೆ ಎಲ್ಲ ಸಾಧನೆ ಮಾಡಿ ಪೂಜೆ ಮಾಡಬೇಕಾದ್ರೆ ಸೊಂಟ ಎಲ್ಲ ಬಿಸಿ ಆಗೋಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಹೆಂಗೆ ಅಂದರೆ ಮೈ ಚರ್ಮ ಮುಟ್ಟಿದ್ರೆ ಬಿಸಿ ಆಗೋದಿಲ್ಲ, ಒಳಗಡೆ ಮಾತ್ರ ಬಿಸಿ.
ಹ್ಞೂ
ಅಂದರೆ ಯಾವ್ದಾನ ಬೆಂಕಿ ಹಾಕ್ಬಿಟ್ಟು ಅಲ್ಲಿ ಕೂತ್ ನಿಂತು ಕೂತ್ಕೊಂಡ್ಬಿಟ್ಟ ಅಂದರೆ ಎಷ್ಟು ಬಿಸಿ ಆಗುತ್ತೋ ಆ ಥರ ಬಿಸಿ ಆಗೋದು.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾನು ನಿಮ್ಗೊಂದ್ಸರಿ ಕಾಲ್ ಮಾಡಿದ್ದೆ, ನೀವು ಅದು ಹಂಗೆ ಸಾಧನೆ ಮುಂದುವರ್ಸಿ ಅಂತ ಹೇಳಿದ್ರಿ.
ಹ್ಞೂ
ಆವಾಗ್ಲೂ ಎಲ್ಲ ಸ್ಟೇಜಲ್ಲೂ ನನಗೆ ಹೀಟ್ ಇದ್ದೇ ಇದೆ, ನಾನು ಬಾಡಿಯಲ್ಲಿ ಹೀಟ್ ಇದೆ.
ಬಾಡಿಯಲ್ಲಿ
ಇವಾಗ ಮೂರನೇ ಸ್ಟೇಜಲ್ಲಿ,
ನಿಮಗೆ ಮೂರನೇ ಸ್ಟೇಜಲ್ಲಿ ಯಾವ ಥರ ನಿಮಗೆ ಅನುಭವ ಆಕಿತ್ತು? ಅದು ಯಾವ ಥರ ಕಷ್ಟ ಅನ್ನಿಸ್ತಾ, ಸುಖ ಸುಲಭ ಅನ್ನಿಸ್ತಾ, ಏನು ಅನ್ನಿಸ್ತು?
ಹೌದು, ಮೂರನೇ ಸ್ಟೇಜಲ್ಲಿ ಒಂದು ಫಸ್ಟು ಸ್ವಲ್ಪ ಒಂದು ವಾರ ಏನು ಅನಿಸಿಲ್ಲ, ಆಗುತ್ತೆ ಮಾಡ್ಕೊಂಡು ಹೋಗ್ಬೋದು ಅನಿಸ್ತು.
ಹಾಂ ಹಾಂ
ಆಮೇಲೆ ಆಮೇಲೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಇನ್ನೂ ಒಂದು ಒಂದು ಹದಿನೈದು ಇಪ್ಪತ್ತು ದಿನ ಆಮೇಲೆ ಭಯನೇ ಆಗೋಯ್ತು, ನನ್ನ ಕೈಯಲ್ಲಿ ಆಗೋದೇ ಇಲ್ಲ ಇದು, ಏನಕ್ಕನ ತಗೊಂಡೋಗಿದ್ದು ಅಂತ ಅನ್ಸ್ಬಿಟ್ಟಿತ್ತು.
ಹಾಂ ಹ್ಞೂ
ಆಮೇಲೆ ನಾನು ನಿಮ್ಗೆ ಕಾಲ್ ಮಾಡಿದೆ, ನೀವು ಹೇಳಿದ್ರಿ ಇವೆಲ್ಲ ಕಾಮನ್ನು, ಧೈರ್ಯ ತೊಗೊಂಡ್ಬಿಟ್ಟು ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರಿ.
ಹ್ಞೂ ಸಹಜ. ಹ್ಞೂ
ಆಮೇಲೆ ನಾನು ಅದೇ ಹಂಗೆ ಕಂಟಿನ್ಯೂ ಮಾಡಿದೆ. ಆವಾಗ ಏನು ನಾ ಆ ಥರ ಬಾಡೀಲಿ ಏನು ಅನ್ಸ್ ಅನುಭವ ಆಗಿಲ್ಲ, ಅಂದರೆ ಭಯ ಇತ್ತು ಸಿಕ್ಕಾಪಟ್ಟೆ, ಒಂಥರ ಮಾಡೋಕ್ಕಾಗಲ್ಲ ನನ್ನ ಕೈಯಲ್ಲಿ ಅನ್ಸ್ಬಿಟ್ಟಿತ್ತು.
ಹ್ಞೂ
ಆದ್ರೆ ಮಾಡೋಕ್ಕಾಗ್ತಾಯಿತ್ತು, ಒಂಥರ ಮನಸ್ಸು ಆ ಥರ ಮಾಡೋಕ್ಕಾಗ ಆಗ್ತಾ ಇಲ್ಲ, ಏನಕ್ಕೆ ಮಾಡ್ತೀಯ ಇದು, ಏನಕ್ಕೆ ಬೇಕು ನಿನಗಿದು, ಈ ಥರ ಎಲ್ಲ ಅನ್ಸೋದು.
ಹ್ಞೂ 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 ಮನಸ್ಸು ಆ ಥರ ಉಚ್ಚಾಟ ಎಬ್ಬಿಸ್ತಾ ಇತ್ತು, ಆದರೆ ನೀವು ಮಾತ್ರ ಪ್ರಾಕ್ಟಿಕಲಾಗಿ ಮಾಡ್ತಾಯಿದ್ರಿ.
ಹಾಂ ಹೌದು
ಮನಸ್ಸಿನಲ್ಲಿ ಆ ಥರ ಬರ್ತಾಯಿತ್ತು.
ಹೌದು.
ಮೂರನೇ ಸಾಧನೆ ಮೂರನೇ ಸ್ಟೇಜಿಗೆ ಬಂದಾಗ ಆ ಥರ ಮನಸ್ಸು ನೆಗೆಟಿವ್ ಹೊಡಿತಾ ಇತ್ತು.
ಹ್ಞೂ
ಮುಂದೆ ನೀವು ನಾಲ್ಕನೇ ಸ್ಟೇಜಿಗೆ ಬಂದಾಗ ಯಾವ ಥರ ಅನುಭವ ಆಕಿಂತು?
ನಾಲ್ಕನೇ ಸ್ಟೇಜು, ಓಕೆ. ನಾಲ್ಕನೇ ಸ್ಟೇಜ್ ಬಂದಾಗ ಫಸ್ಟು ಸ್ವಲ್ಪ ಒಂದು ಒಂದು ವಾರ ಸ್ವಲ್ಪ ಕಷ್ಟ ಆಯಿತು ಮಾಡೋದಕ್ಕೆ.
ಹ್ಞೂ ಹ್ಞೂ
ಅದಾದಮೇಲೆ ಸ್ವಲ್ಪ ಒಂದು ಇನ್ನೊಂದು ಹತ್ತು ದಿನ ಅಥವಾ ಐದು ದಿನ ಸ್ವಲ್ಪ ಈಸಿ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಸೆಂಟ್ರಲ್ಲಿ ಸ್ವಲ್ಪ ಇದೇ ಥರ, ಏನಕ್ಕೆ ಇದು ತುಂಬ ಕಷ್ಟ ಆಗ್ತಾಯಿದೆ, ಏನು ಮಾಡೋದು ಇವಾಗ ಬಿಟ್ಬಿಟ್ರೆ ಮರ್ಯಾದೆ ಹೋಗುತ್ತೆ ಅಂದ್ಕೊಂಡು ಮಾಡ್ಕೊಂಡೆ ಹೋದೆ.
ಹ್ಞೂ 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 <laughs> ಮಧ್ಯದಲ್ಲಿ ಬಿಟ್ಟು ಹಂಗಾಗತ್ತೆ ಅಂತಂದ.
ಹೌದು, ಮಧ್ಯ ಆಮೇಲೆ ನಿಮಗೂ ಕಾಲ್ ಮಾಡಿದ್ದೆ, ನೀವು ಹೇಳಿದ್ರಿ ಈ ಈ ಸ್ಟೇಜಿಂದ ಈಚೆಗೆ ಅದು ಕರೆಕ್ಟ್.
ಹ್ಞೂ
ಒಂದು ಏನಂದರೆ ಗಮನ ಇಟ್ಟಿರಬೇಕು ಒಂದೇ ಕಡೆ ಈ ಸ್ಟೇಜಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ನೀವೇ ನೀವು ಹೇಳಿದ್ರಿ ಈ ಸ್ಟೇಜು ಮತ್ತು ನೆಕ್ಸ್ಟ್ ಸ್ಟೇಜ್ ಒಂದೇ ಕಡೆ ಗಮನ ಇಟ್ಟಿರಬೇಕು. ಕುಂಭಕ ಮಾಡಿದಾಗ ಆ ಕಡೆ ಈ ಕಡೆ ಯೋಚನೆ ಮಾಡೋದು, ಆ ಕಡೆ ಥಿಂಕ್ ಥಿಂಕ್ ಮಾಡೋದು ಮಾಡಿದ್ರೆ ಹೋಗ್ಬಿಡುತ್ತೆ, ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ.
ಸ್ವಲ್ಪ ಹ್ಞೂ ಹಾಂ
ಅದು ಕರೆಕ್ಟ್. ಅದು ಹಂಗೇನೆ ಗಮನ ಇಟ್ಕೊಂಡು ಹೋಗಿದ್ದಕ್ಕೇ ಕಂಪ್ಲೀಟ್ ಆಯಿತು.
ಹ್ಞೂ
ಆವಾಗ ನನಗೆ ಇದರಲ್ಲಿ ಏನು ಸ ಅನುಭವ ಆಗಿದ್ದು ಅಂತಂದರೆ, ಅದೇ ಏನು ಅಂತಂದರೆ ಮತ್ತಲ್ಲಿಡ್ತೀನಿ. ಅದು ಒಂದು ಹಿಂಗೆ ಹಿಂಗೆ ಇದ್ದಾಗ ಒಂದು ಹದಿನೈದು ದಿನ ಫಸ್ಟು ಫುಲ್ಲು ಒಳ್ಳೆ ಮತ್ತಲ್ಲಿ ಹಿಂಗೆ ತೆಲಾಡ್ದಂಗೆ ಇರುತ್ತೆ.
ಹಾಂ ಹ್ಞೂ
ಆಮೇಲೆ ತಿರ್ಗಾ ಅದೇ ಒಂದಿನ ನಾ ಡೌನಲ್ಲಿ ಹೋಗ್ತಿದ್ರೆ ಓಡೋಗ್ಬಿಡ್ತೀನಿ, ಹಿಂಗೆ ಯಾರೋ ನೂಕ್ದಂಗೆ ಆಗ್ಬಿಡ್ತಿದೆ, ಹಂಗೆ ಹಂಗೆಲ್ಲ ಆಗ ಹಂಗೆಲ್ಲ ಆಗೋದು.
ಹಾಂ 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 ಹಾಂ
ಮತ್ತು ಏನಿದು ಹಾಂ ಅದೇ ಹೌದು.
ಗಾಳಿಯಲ್ಲಿ ತೇಲಾಡಿದ ಒಂದು ಅನುಭವ.
ಹಿಂಗೆ ಏನಂದರೆ ಅದೇ ಮೈಂಡೆಲ್ಲ ಮತ್ತಲ್ಲಿ ಇದ್ದಂಗೆ ಗಾಡಿ ಇದು ಕಾಲೆಲ್ಲ ಇಟ್ಟ ಅಂದರೆ ಹಿಂಗೆ ನಿಧಾನಕ್ಕೆ ಎತ್ತಿಡದೆ ಅನಿಸ್ತೈತೆ, ಏನು ಹಿಂಗಾಗ್ತಾ ಇದೆ ಅನಿಸುತ್ತೆ.
ಹ್ಞೂ
ನನ್ನ ಬಾಡಿ ಮೈಯಲ್ಲಿ ಜೋಮ್ ಹಿಡ್ಕೊಂಡಂಗೆ,
ಹ್ಞೂ ಹ್ಞೂ ಬಾಡಿ ಎಲ್ಲ ಜೋಮು.
ಜೋಮ್ ಹಿಡ್ಕೊಂಡಂಗೆ ಆ ಥರ ಇರೋದು.
ಹ್ಞೂ ಆಮೇಲೆ ಸ್ವಲ್ಪ ಸ್ವಲ್ಪ ಮರು ಬಂದು ಆನಂದ ಆಗಿರೋದು, ನಿಮ್ಮ ಪಾಡಿಗೆ ನೀವು ಆನಂದದಲ್ಲಿ ಇದ್ದುಬಿಡೋದು.
ಅಂದರೆ ಅದು ನನಗೆ ಹೌದು ಅದಿತ್ತು. ಕೊನೆ ಕೊನೆಯಲ್ಲಿ ಲಾಸ್ಟು ಒಂದು ಹತ್ತು ದಿನ ಇದ್ದಾಗ ಆ ಥರ ಅನುಭವ ಆಯಿತು.
ಹ್ಞೂ
ಏನಂದರೆ ಮೈಯೆಲ್ಲ ಫಸ್ಟ್ ಜೋಮ್ ಹಿಡ್ಕೊಂಡ್ಬಿಟ್ಟಿತ್ತು.
ಹ್ಞೂ
ಬೀಳು ಕೆಳಗೆ ಬಿದ್ರೂ ಒಂದೊಂದ್ಸರಿ ಗಾಯ ಎಲ್ಲ ಆಯಿತು. ಗಾಯ ಆಗಿರೋದು ಗೊತ್ತಿಲ್ಲ, ರಕ್ತ ಹೋಗ್ತಾನೆ ಇರುತ್ತೆ, ಗೊತ್ತಾಗೋದಿಲ್ಲ, ನೋವು ಆಗಲ್ಲ.
ಹಾಂ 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 ಹಾಂ
ಆಮೇಲೆ ಒಂದು ಸ್ವಲ್ಪ ಭಾರ ಏನಾನ ಎತ್ತಿದ್ರೆ ಈ ಭಾರ ಎತ್ಕೊಂಡವರು ಭಾರ ಅಂತಲೂ ಗೊತ್ತಾಗೋದಿಲ್ಲ, ಆ ಆ ಥರ ಎಲ್ಲ ಇರುತ್ತೆ.
ಹಾಂ ಹಾಂ ಹ್ಞೂ ನಿಮ್ಮ ಕೆಲಸದಲ್ಲಿ ಆ್ಯಕ್ಟಿವ್ನೆಸ್ ಹೇಗಿದೆ?
ಮತ್ತು ಆ್ಯಕ್ಟಿವ್ ಅಂದರೆ ಫಸ್ಟು ಇದೆಲ್ಲ ಇರುತ್ತೆ ಚೆನ್ನಾಗಿ, ಹುಮ್ಮಸ್ಸೆಲ್ಲ ಇರುತ್ತೆ ಮಾಡೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದು ಏನಾಗುತ್ತೆ ಅಂತಂದರೆ ಒಂದು ಹೋಗಿ ಕೂತ್ಕೊಂಡ್ಬಿಟ್ರೆ ಕಂಪ್ಯೂಟ್ರ್ ಮುಂದೆ ಕೂತೇ ಇರ್ತೀನಿ, ಅದೇನು ಮಾಡ್ತಿರ್ತೀನೋ ನನಗೂ ಗೊತ್ತಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಕೂತಿರ್ತೀನಿ, ಕಂಪ್ಯೂಟ್ರ್ ನೋಡ್ತಾ ಇರ್ತೀನಿ, ಕೆಲಸನೇ ಆಗಿರಲ್ಲ, ಅರ್ಧ ಗಂಟೆ ಆಗೋಗ್ಬಿಟ್ಟಿರುತ್ತೆ.
ಹ್ಞೂ
ಆಮೇಲೆ ಅಯ್ಯೋ ಇದು ಟೈಮ್ ಆಗೋಯ್ತು, ಏನು ಹಿಂಗೆ ಮಾಡೋದು ಅಂದ್ಕೊಂಡು
ಹ್ಞೂ
ಆಮೇಲೆ ಹೆಂಗೆ ಏನೋ ಕೆಲಸ ಹೋಗ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ ಅಂದರೆ ಸ ಈ ಕೆಲಸ ಮಾಡ್ತಾಯಿದ್ರೆ ತಲ್ಲೀನತೆ ಎಂಬುದು ಬಂದುಬಿಡುತ್ತೆ ನಿಮ್ಮೊಳಗೆ. ತಲ್ಲೀನತೆ ಅಂದರೆ ಎಲ್ಲ ಮರ್ತು ಬಿಡ್ತೀರ ನೀವು ಕುಂತ್ಕೊಂಡ್ರೆ ಅಂದರೆ.
ಹೌದು, ಎಲ್ಲ ಮರ್ತ್ಬಿಡ್ತೀನಿ. ಆಬ್ಸೆನ್ಸ್ ಆಫ್ ಮೈಂಡು ಜಾಸ್ತಿ ಆಗ್ಬಿಡುತ್ತೆ, ನಾನು ಏನು ಮಾಡ್ತಿದ್ದೀನಿ ಅಂತಲೇ ಗೊತ್ತಾಗೋದಿಲ್ಲ.
ಹಾಂ ಹಾಂ
ಆಮೇಲೆ ಅಲ್ಲಿ ಯಾರೋ ಏನೋ ಹೇಳ್ತಿರ್ತಾರೆ, ಆ ಮನೇಲಿ ಈ ಥರ ನಡೆದಿದೆ ನನಗೆ.
ಹಾಂ ಹಾಂ
ಅಲ್ಲಿ ಏನೋ ಹೇಳ್ತಿರ್ತಾರೆ, ನಾವು ನಮ್ಮಮ್ಮ ಏನೋ ಹೇಳ್ತಿರ್ತಾರೆ, ನನ್ನ ವೈಫ್ ನನ್ನ ಹೆಂಡ್ತಿ ಏನೋ ಹೇಳ್ತಿರ್ತಾಳೆ, ನನ್ನ ಕಿವಿಗೂ ಬಿದ್ದಿರಲ್ಲ.
ಹಾಂ ಹಾಂ
ಅವ್ರನ್ನ ಆವಾಗಲೇ ಹೇಳಿದೆ ನಿಮ್ಗೇನೋ ಅರ್ಥ ಆಗಲ್ಲ, ಏನು ಕೇಳಿಸ್ಕೊಳೋದಿಲ್ಲ, ಅದು ಇದು ಗಲಾಟೆ ಮಾಡ್ತಾರೆ.
ಹಾಂ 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 <laughs> ಅಂದರೆ ಈಗ ಮರು ಎಂಬುದು ಜಾಸ್ತಿ ಆಗಿದೆ ನಿಮಗೆ, ಎಲ್ಲ ಮರಿತಾ ಇದ್ದೀರ.
ಮರುವು ಜಾಸ್ತಿ ಆಗೋಗ್ಬಿಟ್ಟಿದೆ, ಎಲ್ಲ ಮರ್ತೋಗ್ತಿದ್ದೀನಿ. ಅದಕ್ಕೆ ನಮ್ಮಮ್ಮ ಮಗನ್ನ ಕರ್ಕೊಂಡೋಗ್ಬೇಡ ಎಲ್ಲನೂ ಅಂತ ಹೇಳ್ತಾರೆ,
ಹ್ಞೂ ಈ ಅಂದರೆ ಈಗ ಒಂದು ಆನಂದದ ಸ್ಟೇಜಿಗೆ ಬಂದಿದ್ರೆ, ಈಗ ಐದನೇ ಸ್ಟೇಜಲ್ಲಿ ನಿಮ್ಮ
ಮರ್ತು ಗಿರ್ತ್ಕೊಂಡ್ಬಿಡ್ತೀಯ ಅಂತ. ಐದನೇ ಸ್ಟೇಜಲ್ಲಿ ಇವಾಗ ಇನ್ನೊಂದು ಏನಂತಂದರೆ, ಅಂದರೆ ಅದೇ ಸೇಮ್ ಇನ್ನು ಇದು ಅದೇ ಮರ ಮೈಗೆಲ್ಲ ಮರಗಟ್ಟಂಗೆ ಆಗಿರೋದು ಇನ್ನೂ ಹಂಗೆ ಇದೆ.
ಹಿಂದ್ಗಡೆ ಮೂಲಾಧಾರದಲ್ಲಿ ಮೀಟರ್ ಬೇಕಲ್ವ ಐದನೇ.
ಅದು ಒಂದು ಒಂದು ಸರಿ ಆಯಿತು ಗುರುಗಳೇ, ಎರಡು ದಿನದ ಹಿಂದೆ ನೀರು ಗುಳ್ಳೆ ಒಡೆದೋಗುತ್ತಲ್ಲ ಹಿಂಗೆ, ಇವಾಗ ನಿಮ್ಗಿದ್ದಾಗ ಏನಾನ ಒಂದು ಗುಳ್ಳೆ ಟಕ್ ಅನ್ನುತ್ತೆ, ಟಪ್ ಅನ್ನುತ್ತೆ, ಆ ಥರ ಒಂದು ಮೂರು ಸರಿ ಆಯಿತು ಅಷ್ಟೇ.
ಹ್ಞೂ ಹ್ಞೂ ಪಟ್ ಅಂತ ಹೊಡೆಯುತ್ತಲ್ಲ. ಹ್ಞೂ
ಆದರೆ ನನಗೆ ಅದು ಕುಂಡಲಿನಿ ಏರಿದ್ದೇನು ಅನುಭವ ಆಗಿಲ್ಲ.
ಹಾಂ, ಆದರೆ ಇದ್ದ ಮೇಲೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಈಗ ಅದು ಮೀಟಿದೆ ಅಲ್ವ, ನರ ಮೀಟಿದೆ ಅಲ್ವ, ಹಿಂದ್ಗಡೆ ಚಟ್ ಅಂತ ಹೊಡೆದಿದೆ ಅಲ್ವಾ.
ಹೌದು ಹೌದು.
ಹಾಂ, ಅದು ಏನು ಸಂಕೇತ ಅಂದರೆ ಕುಂಡಲಿನಿ ಆ್ಯಕ್ಟಿವೇಶನ್ ಆಗ್ತಾ ಇದೆಯೋ ಎಂಬ ಸಂಕೇತ.
ಹ್ಞೂ ಹ್ಞೂ
ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಅದು ನಿಮ್ಮ ಮೇಲಕ್ಕೆ ಹೋಗೋದನ್ನು ನೀವು ಕಾಣ್ತೀರ.
ಹ್ಞೂ ಹ್ಞೂ
ಬಟ್ ಅದು ಅನುಭವ ಆಗೋದನ್ನು ಮಾತ್ರ ಕಾಣ್ತೀರ.
ಹ್ಞೂ
ಬಟ್ ನಿಮಗೆ ಕುಂಡಲಿನಿ ಆ್ಯಕ್ಟಿವೇಶನ್ ಆದಮೇಲೆ ಏನು ಅನುಭವ ಆಗುತ್ತೆ ಅದೆಲ್ಲ ಅನುಭವ ನಿಮ್ಗೆ ಆಲ್ರೆಡಿ ಆಗ್ತಾ ಇದೆ.
ಹ್ಞೂ
ಅದರ ಅನುಭವ ನಿಮ್ಗೆ ಆಗ್ತಾ ಇದೆ. ಈಗ ನೋಡ್ತಾ ಇರ್ತೀರ, ಏನೋ ನೋಡ್ತಾ ಇರ್ತೀರ, ಏನೋ ಕೇಳ್ತಾ ಇರ್ತೀರ, ಆದರೆ ನೀವು ನೋಡ್ತಾನೆ ಇರೋದಿಲ್ಲ, ಕೇಳ್ತಾನೆ ಇರೋದಿಲ್ಲ. ಇದು ಆಗ್ತಾ ಇದೆ ಅಲ್ವಾ ನಿಮಗೆ?
ಹೌದೌದು, ಕೇಳ್ಸೋದು ಮಾತ್ರ ಆಗೋದಿಲ್ಲ.
ಹ್ಞೂ
ಅಂದರೆ ಅಂದರೆ ಅವ್ರು ಏನೋ ಏನೋ ಹೇಳಿರ್ತಾರೆ, ನನಗೇನು ಕೇಳಿಸ್ಕೊಂಡು ಇರಲ್ಲ.
ಹ್ಞೂ
ನನಗೆ ನನಗೆ ಅನಿಸುತ್ತೆ ಈ ಆಬ್ಸೆನ್ಸ್ ಆಫ್ ಮೈಂಡ್ ಬಂದುಬಿಟ್ಟಿದೆ ನನಗೆ ಜಾಸ್ತಿ, ಏನು ಮಾಡೋದು ಅಂತಲೇ ಗೊತ್ತಾಗೋದಿಲ್ಲ.
ಹಾಂ ಹ್ಞೂ
ಅಂದರೆ ನಾನು ಅದಕ್ಕೋಸ್ಕರ ಈಗ ಏನು ಮಾಡಿದ್ರು ಬರೆದಿಟ್ಕೊತೀನಿ, ಇಲ್ಲಾಂದರೆ ನಾನು ಏನು ಮಾಡಿದ್ದೀನಿ ಆಫೀಸಲ್ಲಿ ಅಂತ ಗೊತ್ತಾಗೋದಿಲ್ಲ ನನಗೆ.
ಹಾಂ ಹಾಂ
ಎರಡು ದಿನದ ಹಿಂದೆ ಮಾಡಿರೋದು ಮರ್ತೋಗ್ಬಿಟ್ಟಿರುತ್ತೆ.
ಹಾಂ
ಅಲ್ಲಲ್ಲಿ ಇಲ್ಲಿ ಹಿಸ್ಟ್ರಿ ಇರುತ್ತೆ, ಅಲ್ಲಿ ಹೋಗಿ ನೋಡ್ಕೊಬೇಕಾಗುತ್ತೆ.
ಹಾಂ
ಅವ್ರು ಸಡನ್ನಾಗಿ ಕೇಳ್ತಾರೆ ಏನು ಮಾಡಿದೆ ಅವಾಗ ಅಂತಂದರೆ ಏನು ಮಾಡಿದೆ ಅಂತಲೇ ಗೊತ್ತಿರಲ್ಲ ನನಗೆ.
ಹ್ಞೂ ಅಂದರೆ ಇದಕ್ಕೇನಂತಾರ?
ಹ್ಞೂ
ಇಂದ್ರಿಯಗಳ ಸ್ತಬ್ಧತೆ.
ಹ್ಞೂ
ಕಣ್ಣು, ಕಿವಿ, ಮೂಗು, ನಾಲಿಗೆ, ಬಾಯಿ ಬಾಯಿ ಇವು ಪಂಚ ಜ್ಞಾನೇಂದ್ರಿಯಗಳೇನಿದಾವಲ್ಲ ಇಂದ್ರಿಯಗಳು, ಇವು ಸ್ತಬ್ಧವಾಗಿದ್ದಾವೆ.
ಹ್ಞೂ ಹ್ಞೂ
ಈಗ ನಿಮಗೆ ಕೆಲಸ ಮಾಡೋದು ನಿಲ್ಲಿಸಿದ್ದಾವೆ ಅಲ್ವಾ?
ಹ್ಞೂ ಹ್ಞೂ ಹೌದು.
ಅಂದರೆ ಇವುಗಳ ಹಿಂದೆ ನಿಂತ್ಕೊಂಡು ಕೆಲಸ ಮಾಡೋರು ಯಾರು?
ಮನಸ್ಸು.
ಮನಸ್ಸು. ಈಗ ಆ ಮನಸ್ಸು ಏನಾಗಿದೆ? ನಿನ್ನೊಳಗೆ ಅಂತರ್ಮುಖವಾಗಿದೆ ಅಲ್ವಾ?
ಹ್ಞೂ
ಈಗ ಮನಸ್ಸು ಯಾವಾಗ ಅಂತರ್ಮುಖವಾಯಿತೋ ಆಟೋಮೆಟಿಕಲಿ ಇಂದ್ರಿಯಗಳು ಕೂಡ ಸ್ತಬ್ಧ ಆಗಿಬಿಟ್ಟವು. ಯಾವುದು ನೋಡೋದಿಲ್ಲ, ಯಾವುದು ಕೇಳೋದಿಲ್ಲ, ಯಾವುದು ಮಾತಾಡೋದಿಲ್ಲ, ಏನು ತಿನ್ಬೇಕು ಅನಿಸೋದಿಲ್ಲ. ನಿಮ್ಗೇನಾದ್ರೂ ತಿನ್ನಬೇಕು ಆ ಥರ ಅನಿಸುತ್ತಾ ಇದೆಯಾ?
ಹಾಂ, ಇಲ್ಲ, ನನಗೆ ತಿಂಡಿ ಬಗ್ಗೆ ಆಸಕ್ತಿನೇ ಹೋಗ್ಬಿಟ್ಟಿದೆ.
ಹಾಂ
ಎಲ್ಲಾನ ಹೋಗ್ಬೇಕು ಅಂದ್ರೂ ಇಲ್ಲ, ಒಂದು ಕಡೆ ಎಲ್ಲಾನ ಹೋಗಿ ಕೂತ್ಕೊಂಡ್ಬಿಟ್ರೆ ಸಾಕು ಅನಿಸುತ್ತೆ.
ಹ್ಞೂ
ಹೋಗಿ ಕೂತ್ಕೊಂಡಿರ್ತೀನಿ, ಆದರೆ ಮನೇಲಿ ಬಿಡೋದಿಲ್ಲ.
ಹ್ಞೂ ಹಾಂ, ಒಟ್ಟು ಎಲ್ಲೇ ನಾವು ಒಂದು ಜಾಗದ ಮ ಮೌನವಾಗಿ ಏಕಾಂತವಾಗಿ ಕುಂತ್ಕೊಂಡ್ಬಿಡ್ಬೇಕು ಎಂಬ ಒಂದು ಹೆಚ್ಚಿನ ಆಸೆ ನಿನಗಿರುತ್ತೆ ಅಲ್ವಾ?
ಹಾಂ, ಹೌದು ಹೌದು ಹೌದು.
ಅಂದರೆ ಯಾಕೆ ಹೇಳಿ, ಅದು ನಿನ್ನೊಳಗೆ ನೀನಿದ್ದು ಅನುಭವಿಸ್ಬೇಕು ಅಂತ, ಆನಂದ ಅನುಭವಿಸೋಕ್ಕೋಸ್ಕರ ಅದು ಎಳೆಯುತ್ತೆ.
ಹ್ಞೂ
ಈಗ ನಾವು ಬೇರೆಯವ್ರ ಜೊತೆಗಿದ್ದು ಇದ್ದು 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 ನಮ್ಮ ಮನಸ್ಸು ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ದೀವಿ, ನಮ್ಮ ಜೊತೆಗೆ ನಾವು ಯಾವತ್ತೂ ಇಲ್ಲ.
ಹ್ಞೂ ಹ್ಞೂ
ಈಗ ನೀವು ಯೋಗ ಮಾಡಿದ್ರಲ್ಲ, ಅದು ನೀವು ನಿಮ್ಮ ಜೊತೆಗಿರೋಕ್ಕೆ ಪ್ರಯತ್ನ ಮಾಡ್ತಾಯಿದ್ರಿ.
ಹ್ಞೂ
ಅಂದರೆ ನಿನ್ನೊಳಗಿರುವ ಆತ್ಮದ ಜೊತೆಗೆ, ಭಗವಂತನ ಜೊತೆಗೆ ಕಾಲ ಕೊಳೆಯೋದಕ್ಕೆ ನಿನ್ನ ನಿನ್ನ ಜೊತೆಗೆ ನೀನಿರೋಕ್ಕೆ ಪ್ರಯತ್ನ ಮಾಡ್ತಾ ಇದೀಯಾ.
ಹ್ಞೂ
ಆದರೆ ಹೊರಗಿನ ಕೆಲವು ಶಕ್ತಿಗಳು ನಿನಗೆ ಅಷ್ಟು ಸಪೋರ್ಟ್ ಮಾಡ್ತಾ ಇಲ್ಲ ಅಲ್ವಾ? ಮನಸ್ಸಂತ ಎಳಿತಾ ಇದೆ, ಒಳಗೆ ಒಬ್ಬನೇ ಕುಂದ್ರಬೇಕು, ಏಕಾಂತವಾಗಿ ಕುಂದ್ರಬೇಕು ಅಂತಂದು.
ಹೌದು
ಈಗ ನೀವು ದೇವಿ ಪಾರಾಯಣ ಜ್ಞಾನ ಸಿಂಧು ಓದ್ತಾ ಇದ್ದೀರಲ್ವಾ?
ಹೌದು ಗುರುಗಳೇ.
ಈಗ ನಿಮ್ಗೇನಾದರೂ ಅರ್ಥ ಆಗ್ತಾ ಇದೆಯಾ ದೇವಿ ಪಾರಾಯಣ?
ಅದೇ ಈಗ ಒಂದು ಹದಿನೈದು ದಿನದಿಂದ ಈಚೆ, ಮುಂಚೆ ನಾನು ಓದ್ತಾನೆ ಇದ್ದೀನಿ ಮುಂಚೆಯಿಂದನೂ, ಇವಾಗ ಸ್ವಲ್ಪ ಓದ್ತಿರೋದೇ ಡಿಫ್ರೆಂಟ್ ಅನಿಸುತ್ತೆ.
ಹಾಂ ಹಾಂ
ಇವಾಗ ಸ್ವಲ್ಪ ನೀಟಾಗಿ ಅರ್ಥ ಆಗ್ತಿದೆ. ಅದನ್ನೆಲ್ಲ ನಮ್ಗಡೆ ನಮಗೆ ಹೇಳಿರೋದು, ನಮ್ಮ ಮನ್ಸೊಳಗಡೆನೆ ನಡೆಯೋದು, ನಾವು ಹೆಂಗಿರಬೇಕು ಅಂತ ಜ್ಞಾನ ಸಿಂಧು ಹೇಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಸ್ವಲ್ಪ ಚೆನ್ನಾಗಿ ಅರ್ಥ ಆಗ್ತಿದೆ. ಮತ್ತು ಈಗ ಒಂದು ಒಂದೆಲ್ಲ ನಾವು ಒಂದು ಮೊನ್ನೆ ನಾನು ದೇವಸ್ಥಾನ ಅಂತ ಒಂಥರ ಪೂಜೆ ಮಾಡಿಟ್ಟಿರು ಅದು ಕಾಳಿ ದೇವಿನ, ಅಲ್ಲಿ ಹೋಗ್ಬಿಟ್ಟು ನೋಡಿದ್ರೆ ಒಂಥರ ಹತ್ರ ಹೋಗಿ ನೋಡಿದ ತಕ್ಷಣ ಬಗ್ ಅಂತ ಹೊಡಿತು.
ಅಂದರೆ ಹ್ಞೂ ಹ್ಞೂ
ಅಂದರೆ ಏನು ಹೊಡೆದು ಕಣ್ಗೇನು ಕಾಣಲಿಲ್ಲ, ಎನರ್ಜಿ ಒಂಥರ ಉಸಿರು ಸರ್ರಂತ ಹಿಡ್ಕೊಂಬಿಡಂಗೆ ಆಯಿತು.
ಒಂದು ಎನರ್ಜಿ ಪಾಸ್ ಆಯಿತು, ನಿಮ್ಗೆ ಎನರ್ಜಿ ಪಾಸ್ ಆಯಿತು.
ಎನರ್ಜಿ ಪಾಸ್ ಆಯಿತು, ಅದು ಅನುಭವ ಆಯಿತು.
ಈಗ ಯಾವಾಗ ಮನಸ್ಸು ಅಂತರ್ಮುಖ ಆಗುತ್ತೋ, ಇಂದ್ರಿಯಗಳು ಸ್ತಬ್ಧ ಆಗ್ತವೋ, ಆವಾಗ ಮನಸ್ಸು ಸೂಕ್ಷ್ಮತೆ ಬರುತ್ತೆ.
ಹ್ಞೂ ಹ್ಞೂ
ಯಾರಿಗೂ ಕೇಳದೇ ಇರುವಂಥದ್ದು ನಮಗೆ ಕೇಳೋಕ್ಕೆ ಸ್ಟಾರ್ಟ್ ಆಗುತ್ತೆ, ಯಾರೂ ನೋಡದೇ ಇರುವಂಥದ್ದು ನಮಗೆ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಹೌದಾ? ಯಾರೂ ಆಲೋಚನೆ ಮಾಡದೇ ಇರುವಂಥದ್ದು ಕೂಡ ನಾವು ಆಲೋಚನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ. ಈಗ ದೇವಿ ಪಾರಾಯಣ ಓದ್ತಾ ಇದ್ದರೆ ನಿಮ್ಗೇನು ಅನಿಸುತ್ತೆ? ಒಬ್ಬ ಗುರು ನಿಂತ್ಕೊಂಡು ನಮಗೇ ಹೇಳ್ತಾ ಇದ್ದಾನೆ ಫೀಲ್ ಆಗ್ತಾ ಇದೆಯಾ ನಿಮಗೆ?
ಹೌದು. ಹ್ಞೂ ಹೌದೌದು.
ಒಬ್ಬ ಗುರು
ಅಂದರೆ ಅದು ಓದ್ ನಮಗೆ ಹೇಳ್ತಾ ಇರೋದು ಅಂತ ಅನಿಸ್ತಾ ಇದೆ.
ಹ್ಞೂ
ಅಂದರೆ ಯಾರೋ ನಿಂತ್ಕೊಂಡು ಹೇಳೋ ಥರ ಅಲ್ವಾ? ಹಾಂ,
ಅದೇ ಈಗ ಒಬ್ಬ ವ್ಯಕ್ತಿ ಅಂದರೆ ಆ ಗ್ರಂಥದ ರೂಪದಲ್ಲಿ ನಮಗೆ ಬೋಧನೆ ಮಾಡಿದಂಗೆ, ನಮಗೆ ದಾರಿ ತೋರಿಸ್ದಂಗೆ, ನಮಗೆ ಮಾರ್ಗದರ್ಶನ ಮಾಡಿದಂಗೆ ನಿಮ್ಗೆ ಅನುಭವ ಆಗ್ತಾ ಇದೆಯಾ ಇಲ್ವಾ?
ಹೌದು. ಹಾಂ ಹಾಂ ಹ್ಞೂ ಹೌದು. ಹಾಂ, ಆಗ್ತಾಯಿದೆ.
ಯಾಕಂದರೆ ಚಿದಾನಂದ ಅವಧೂತರು ದೇವಿ ಹತ್ರ ದೇವಿ ಪಾರಾಯಣ ಬರೆದ ಮೇಲೆ ಮಾತು ತಗೊಂಡಿದ್ದಾರೆ.
ಹ್ಞೂ ಹ್ಞೂ
ಹೌದಾ? ಯಾರು ಇದನ್ನು ಪಾರಾಯಣ ಮಾಡ್ತಾರೆ ಅವರಿಗೆ ನೀನು ಮಾರ್ಗದರ್ಶಿಗಳಾಗಬೇಕು ಮತ್ತು ನೀನು ಅವರಿಗೆ ದರ್ಶನ ಕೊಡಬೇಕು ಅಂತಂದು.
ಹ್ಞೂ
ಅಂದರೆ ಹಂಗಾಗಿ ಅದು ಅಷ್ಟು ಕೆಲಸ ಮಾಡುತ್ತೆ ದೇವಿ ಪಾರಾಯಣ.
ಹ್ಞೂ
ಅದರಲ್ಲಿ ಆ ಇದು ಇದೆ. ಅಂದರೆ ಇನ್ನೂ ನೀನು ಕರೆಕ್ಟಾಗಿ ಅಧ್ಯಯನ ಮಾಡ್ಕೊಂಡು ಅದನ್ನು ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಳಕ್ಕಾಗಿಲ್ಲ ನಿನಗೆ ಗ್ರಂಥ.
ಇನ್ನೂ ಪರಿಪೂರ್ಣವಾಗಿ ಅರ್ಥ ಆಗಿಲ್ಲ, ಬ ಈಗ ಅರ್ಥ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಅದು.
ಹ್ಞೂ ಈಗ ಸ್ಟಾರ್ಟ್ ಆಗಿದೆ. ಕಾರಣ ಏನು? ಕುಂಡಲಿನಿ ಆ್ಯಕ್ಟಿವೇಶನ್ ಆಗಿದೆ ನಿಮ್ಮದೀಗ.
ಹ್ಞೂ
ಕುಂಡಲಿನಿ ಆ್ಯಕ್ಟಿವೇಶನ್ ಆದಮೇಲೆ ಶಾಸ್ತ್ರ ಗ್ರಂಥ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅದರ ಜ್ಞಾನವನ್ನು ಬಿಡೋಕ್ಕೆ ಪ್ರಾರಂಭ ಮಾಡೋಕ್ಕೆ ಪ್ರಾರಂಭ ಮಾಡುತ್ತೆ. ಅಂದರೆ ಶಾಸ್ತ್ರಗ್ರಂಥ ಅಧ್ಯಯನ ಬರೆದಾಗ ಆ ವ್ಯಕ್ತಿಗಳು ಯಾವ ಸ್ಟೇಜಲ್ಲಿ ಇರ್ತಾರೋ ಓದುವಂಥ ವ್ಯಕ್ತಿನೂ ಆ ಸ್ಟೇಜಿಗೆ ಏರಿದಾಗನೇ ಅದು ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಜ್ಞಾನ ಸಿಂಧು ಓದಿದಾಗ ನಿಮ್ಗೆ ಏನು ಅನಿಸುತ್ತೆ?
ನಾನು ಸಿಂಧು ಓದಿದಾಗ ಇದು ಅದೇ ನಮಗೆ ಕೂತ್ಕೊಂಡು ಹೇಳ್ತಾ ಇರೋದು ಇದು.
ಹ್ಞೂ
ಅಂದರೆ ಅಂತ ಅನ್ಸುತ್ತೆ ಇಷ್ಟೊಂದು ನಾವೆಲ್ಲ ಯಾವ ಯಾವ ರೀತಿ ಪಾಲನೆ ಮಾಡ್ಕೊಂಡು ಹೋಗ್ಬೇಕು, ಮುಮುಕ್ಷುಗಳು ಅಥವಾ ಸಾಧನೆ ಮಾಡೋರು ಯಾವ ರೀತಿ ಪಾಲನೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದನ್ನು ಕರೆಕ್ಟಾಗಿ ಅರ್ಥ ಆಗ್ತಿದೆ, ಆ ಥರ ಅನಿಸ್ತಾ ಇದೆ ನನಗೆ.
ಹ್ಞೂ ಸಾಧ ಹ್ಞೂ ಶಿವ ಷಣ್ಮುಖನಿಗೆ ಹೇಳುವಂಥದ್ದು ಶಿವ ನಮಗೆ ಹೇಳ್ದಂಗೆ ನಮಗೆ ಹೇಳ್ದಂಗೆ ಅನುಭವ ಆಗ್ತಾಯಿದೆ.
ಹ್ಞೂ ಶಿವ ನಮಗೆ ಹೇಳ್ದಂಗೆ ಇದೆ. ಹೌದು ಹೌದು.
ನಿಮಗೆ ಏನು ಅನಿಸುತ್ತೆ ಜ್ಞಾನ ಸಿಂಧು ನೋಡ್ತಾ ಇದ್ರೆ, ಓದ್ತಾ ಇದ್ದರೆ?
ಅದೇ ಇದೇ ಥರ ಅನಿಸುತ್ತೆ ಅಷ್ಟೇ. ತುಂಬ ಏನೋ ಇದೆ ಜ್ಞಾನದಲ್ಲಿ, ನಾವು ಎಲ್ಲೋ ಎಲ್ಲೂ ತಿಳ್ಕೊಂಡಿಲ್ಲ ಈ ಥರ ಮುಂಚೆ, ಈ ಥರ ಎಲ್ಲ ಇದೆ ಅಂತ.
ಹ್ಞೂ
ಇವಾಗ ಇವಾಗ ಅಂದರೆ ಅರ್ಥ ಆಗ್ತಿದೆ ನನಗೆ.
ಹ್ಞೂ
ಅಂದರೆ ಇಷ್ಟೆಲ್ಲ ಇದೆ ಮಾಡಬೇಕು, ಇನ್ನೂ ತುಂಬ ಮನೆ ಮಾಡಬೇಕು ಸಾಧನೆ, ಇಲ್ಲಿ ನಾವು ಇರೋದು ನಾವು ಮಾಡ್ತಿರೋದು ಇನ್ನೂ ಸ್ಟಾರ್ಟಿಂಗ್ ಇದು, ಇನ್ನೂ ತುಂಬ ಇದೆ ಮಾಡೋದಕ್ಕೆ ಅಂತ.
ಹಾಂ ಹಾಂ ಫೀಲ್ ಆಗುತ್ತೆ.
ಹೌದು
ಈಗ ನೀವು ಐದು ತಿಂಗಳು ಆಯ್ತು ಅಂದ್ರಿ ನೀವೀಗ ಈಗ ಸಾಧನೆ ಮಾಡೋಕ್ಕೆ.
ಹೌದು.
ಐದು ತಿಂಗಳಿಗೆ ಮೊದಲು ಐದು ತಿಂಗಳ ಮೊದಲಿಗೂ ಈಗೂ ನಿಮ್ಮಲ್ಲಿ ವ್ಯತ್ಯಾಸ ಕಾಣ್ತಾ ಇದೆಯಾ?
ಹ್ಞೂ ಹ್ಞೂ ವ್ಯತ್ಯಾಸ ಕಾಣ್ತಾ ಇದೆ. ಬಾಡಿ ವೆಯ್ಟನ್ನು ಫಸ್ಟ್ ಹೋಗ್ಬಿಟ್ಟಿದೆ. ಎಂಬತ್ತಾರು ಕೆ ಜಿ ಇದ್ದೆ ನಾನು, ಈಗ ಎಪ್ಪತ್ತೆರಡು ಎಪ್ಪತ್ತ ಎಷ್ಟೋ ಇದನ್ನು ನೋಡ್ಕೊಂಡಿಲ್ಲ ನಾನು.
ಹಾಂ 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 ಒಂದು ಕನಿಷ್ಠ ಒಂದು ಇಪ್ಪತ್ತು ಕೆ ಇಪ್ಪತ್ತು ಕೆ ಜಿ
ಒಂದು ಒಂದು ತಿಂಗಳಿಂದ ಒಂದು ಒಂದು ತಿಂಗಳು ನೋಡಿದಾಗ ಎಪ್ಪತ್ನಾಲ್ಕೇನೋ ಇತ್ತು, ಈಗ ಇನ್ನೂ ಕಮ್ಮಿ ಆಗಿರ್ತೀನಿ, ಸಣ್ಣ ಆಗ್ಬಿಟ್ಟಿದ್ದೀನಿ, ನನಗೆ ಗೊತ್ತಾಗುತ್ತೆ.
ಹಾಂ ಹ್ಞೂ ಹ್ಞೂ
ಅದು ಬಾಡಿ ವೆಯ್ಟ್ ಆಗಿದೆ. ಮತ್ತು ಇದೂ ಅಷ್ಟೇ, ಅದೇ ಈ ಥರ ಅನುಭವಗಳು ಎಲ್ಲ. ನಾ ದೇವಸ್ಥಾನಕ್ಕೆ ಹೋದಾಗ ಹೋದಾಗ ನನಗೇನು ಆ ಥರ ಅನಿಸ್ತಾನೇ ಇರಲಿಲ್ಲ ಮುಂಚೆ.
ಮೊದಲೆಲ್ಲ.
ಮುಂಚೆ ಏನೂ ಅನಿಸ್ತಾನೂ ಇಲ್ಲ, ಏನೂ ಇಲ್ಲ. ಏನಾನ ನೋಡ್ಕೊಂಡವ್ರು ನಾ ಆ ಥರ ಅನುಭವ ಆಗ್ತಿರ್ಲಿಲ್ಲ.
ಹ್ಞೂ
ಇವತ್ತು ಮೊನ್ನೆ ಎಲ್ಲ ಗೊತ್ತಾಗಿದ್ದು ಆವಾಗ ನನಗೆ ಆ ಥರ ಫೀಲ್ ಆಯಿತು,
ಹ್ಞೂ
ಶಕ್ತಿ ಇದು ಅನುಭವ ಆದಂಗೆ.
ಇನ್ನೂ ನಿಮ್ಗಿನ್ನೂ ಜಾಸ್ತಿ ಅನುಭವ ಆಕ್ಯಂತ ಹೋಗುತ್ತೆ.
ಹ್ಞೂ
ಅಂದರೆ ಮೊದಲಕ್ಕಿಂತ ಈಗ ಬದಲಾವಣೆ ಆಗಿದ್ದೀರಾ ನೀವು, ಎಷ್ಟೋ ಬದಲಾವಣೆ ಕಂಡಿದ್ದೀರಾ.
ಹೌದೌದು. ಹ್ಞೂ
ಮಾನ ಮಾನಸಿಕವಾಗಿ ಅನುಭವಗಳು, ಮಾನಸಿಕವಾಗಿ ಚೇಂಜಸ್ ಕಾಣ್ತಾ ಇದೆ.
ಮಾನಸಿಕವಾಗಿ ಹೌದು ಚೇಂಜಸ್ ಕಾಣುತ್ತದೆ.
ಹಾಂ, ಮಾನಸಿಕವಾಗಿ.
ಒಂಥರ ಬೆಳಗ್ಗೆ ಒಂದೊಂದು ಸರಿ ಪೂಜೆ ಮಾಡಿದ್ದಾಗ ಸಮಾಧಾನವಾಗಿರುತ್ತೆ, ನೆಮ್ಮದಿ ಆಗಿರುತ್ತೆ.
ಹ್ಞೂ ಹ್ಞೂ
ಮತ್ತು ಪೂಜೆ ಮಾಡ್ಬೇಕಾದ್ರೆ ಒಂದ್ಸರಿ ಖುಷಿ ಆಗುತ್ತೆ.
ಹ್ಞೂ ಹ್ಞೂ
ಇವಾಗ ಇವಾಗ ರೀಸೆಂಟಾಗಿ ಸ್ಟಾರ್ಟ್ ಆಗಿರೋದು ಈ ಥರ.
ಹ್ಞೂ ಈಗ ನಮ್ಮ ಹತ್ರ ಸಾಧನೆ ಮಾಡೋಂಥ ಎಷ್ಟೋ ಜನ ಸಾಧಕರು ಬೆಳಗ್ಗೆ ನಾಲ್ಕು ಗಂಟೆಗೆ ಕೆಲವ್ರು ಎದ್ದೇಳ್ತಾರೆ, ಕೆಲವ್ರು ಎದ್ದೇಳೋದಿಲ್ಲ. ಪ್ರಾರಂಭದಲ್ಲಿ ದೀಕ್ಷೆ ತಗೊಂಡು ಹೋಗ್ತಾರೆ, ಆರಂಭ ಶೂರಾಗಿ ಮಾಡಿ ಮಧ್ಯಕ್ಕೆ ನಿಂತ್ಕ ನಿಲ್ಲಿಸ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಅಂಥವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ ನೀವು?
ಅಂಥವ್ರಿಗೆ ಏನು ಹೇಳೋದು ಅಂದರೆ,
ಗೈಡ್ ಮಾಡಿ, ಸ್ವಲ್ಪ ಮಾರ್ಗದರ್ಶನ ಮಾಡಿ.
ಬೆಳಗ್ಗೆ ಎದ್ದೊಳೋದು, ಮಲ್ಕೊಳೋದು ಯಾವಾಗಲೂ ಇದ್ದೇ ಇರುತ್ತೆ.
ಹಾಂ
ಬೆಳಗ್ಗೆ ಎದ್ಬೇಕು ಅಂದರೆ ಬ್ರಾಹ್ಮಿ ಮುಹೂರ್ತ ದಿನದಲ್ಲಿ ಇಂ ವೆರಿ ಇಂಪಾರ್ಟೆಂಟ್ ಅಂತ ಇಂಪಾರ್ಟೆಂಟ್ ಟೈಮ್ ಅಂತಂದರೆ ಬೆಳಗ್ಗೆ ಮೂರು ಇಪ್ಪತ್ತಿಂದ ಆರು ಗಂಟೆ ತನಕ, ಐದೂವರೆ ಅನಿಸುತ್ತೆ ಅಲ್ಲಿ ತನಕ.
ಹಾಂ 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 ಹಾಂ
ಅದನ್ನು ಕಳ್ಕೊಳ್ಳೇಬಾರ್ದು. ಇದು ತುಂಬ ಇಂಪಾರ್ಟೆಂಟು, ಅದು ತುಂಬ ಪವರ್ಫುಲ್ ಟೈಮು ಬ್ರಾಹ್ಮಿ ಮುಹೂರ್ತ.
ಹಾಂ
ಅದನ್ನು ಅದ್ರಲ್ಲಿ ಎದ್ಬಿಟ್ಟು ಮಾಡಿಬಿಟ್ಟು ಆಮೇಲೆ ಬೇಕಾದ್ರೆ ಸಾಯಂಕಾಲ ಬೇಕಾದ್ರೆ ಮಲ್ಕೊಬೋದು ಅಂದ್ಕೊತೀನಿ.
ಹ್ಞೂ ಹ್ಞೂ
ಆಮೇಲೆ ಮಧ್ಯಾಹ್ನ ಹಂಗೆ ಮಲ್ಕೊಬೋದು ಬೇಕಾದ್ರೆ.
ಮಧ್ಯಾಹ್ನ ಬೇಕಾದ್ರೆ ಮಲಗ್ಬೋದು. ಹ್ಞೂ
ಅದು ಅದನ್ನು ಮಾತ್ರ ಮಿಸ್ ಮಾಡ್ಕೊಬಾರ್ದು. ಬ್ರಾಹ್ಮಿ ಮುಹೂರ್ತ ಅನ್ನೋದು ತುಂಬ ಇಂಪಾರ್ಟೆಂಟು. ಮತ್ತು ನಾನು ನನಗೆ ಕಷ್ಟ ಆಗಿದ್ದು ಏನಂತಂದರೆ, ಸಾಧನೆ ಮಾಡ್ಬೇಕಾದ್ರೆ ಪೂರಕ ಕುಂಭಕ ಮಾಡ್ತಿದ್ದೆ, ರೇಚಕ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗೋದು.
ಹ್ಞೂ ಹ್ಞೂ ಲಾಸ್ಟಿಗೆ ಬಿಡೋದು.
ಬಿಡಬೇಕಾದ್ರೆ ಅದು ಐದು ನಾಲ್ಕನೇ ಸ್ಟೇಜಲ್ಲಿ ಮಾತ್ರ ಕಷ್ಟ ಆಗಿದ್ದು.
ಹ್ಞೂ
ಅವಾಗ ಏನು ಮಾಡೋಕ್ಕಾಗಲ್ಲ, ಅದು ಕಣ್ಣು ಮುಚ್ಕೊಂಡು ಈ ಒಂದು ರಿದಮ್ ಹಿಡ್ಕೊಬೇಕು, ಗಾಯತ್ರಿ ಮಂತ್ರ ರಿದಮ್ ಹಿಡ್ಕೊಂಡು ಅದೇ ರಿದಮಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದರೆ ನಮಗೆ ಸೆಟ್ ಮಾಡೋ ಸೆಟ್ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಎಲ್ಲನೂ ಅಷ್ಟೇ, ಕುಂಭಕ ಎಲ್ಲನೂ ಅದೇ ರಿದಮಲ್ಲೇ ಇಟ್ಕೊಂಡ್ರೆ ಸೆಟ್ ಆಗೋಗ್ಬಿಡುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನನಗೂ ಅದು ಕಷ್ಟ ಅನ್ಸಿದ್ದು ಆ ಟೈಮಲ್ಲಿ, ನನಗನ್ಸಿದ್ದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಈಗ
ಕಣ್ಣು ಮುಚ್ಕೊಂಡು ಮಾಡಿದ್ರೆ ಎಲ್ಲ ಕರೆಕ್ಟಾಗಿರುತ್ತೆ. ಟೈಮ್ ನೋಡಿದ್ರೆ ಮಾಡ್ಬೇಕಾದ್ರೆ ಮಾಡೋಕ್ಕೆ ಆಗಲ್ಲ.
ನಿಮಗೆ ಈ ಒಂದು ಯೋಗ ನಾನು ಸಣ್ಣ ವಯಸ್ಸಿನಲ್ಲಿ ಸಿಕ್ಕಿದ್ರೆ ಚೆನ್ನಾಗಿತ್ತು ಅಂತ ನಿಮ್ಗೆ ಅನ್ನಿಸ್ತಾ ಇದೆ?
ಹೌದೌದು, ಇದು ಅವಾಗಲೇ ಅನಿಸ್ತಾ ಇತ್ತು. ಇದು ಮೂರನೇ ಸ್ಟೇಜ್ ಆ ಥರ ಎಲ್ಲ ಇದ್ದಾಗನೇ. ಇವಾಗ ನಾನು ತುಂಬ ಲೇಟ್ ಆಗೋಗ್ಬಿಟ್ಟಿದೆ, ಮಾಡಲೇಬೇಕು ಅಂತ ಮಾಡ್ತಾ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಅವಾಗೇ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ಅನಿಸ್ತು.
ಚಿಕ್ಕವರಿದ್ದಾಗ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು, ಒಳ್ಳೆಯ ಅನುಭವ ಆಗ್ತಿತ್ತು.
ಹೌದು ಹೌದು. ಯಾಕಂದರೆ ನಾವು ಏನೇನೋ ಮಾ ನಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ಮಾಡಿಬಿಟ್ಟಿದ್ದೀವಿ, ತಪ್ಪುಗಳು ತಪ್ಪುಗಳು ಆಗೋಗ್ಬಿಟ್ಟಿದೆ.
ಮತ್ತು ಜೀವನದಲ್ಲಿ ಹ್ಞೂ
ಇವೆಲ್ಲ ಮುಂಚೆನೇ ಆಗಿ ಗೊತ್ತಿದ್ದರೆ ನಮಗೆ ಆ ಥರ ನಾವು ತಪ್ಪು ಮಾಡ್ತಾ ಇರಲಿಲ್ಲ, ಕ ಒಳ್ಳೆ ದಾರಿಯಲ್ಲಿ ಹೋಗ್ತಾ ಇದ್ವಿ ಅಂತ ಅನಿಸುತ್ತೆ.
ಹ್ಞೂ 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 ಕೊನೆಯದಾಗಿ ಸಾಧಕರಿಗೆ ಏನು ಹೇಳಕ್ಕೆ ಬಯಸ್ತೀರಿ ನೀವು?
ಕೊನೆಯದಾಗಿ ಸಾಧನೆ ಅನ್ನೋದು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಜೀವನ ಸಂಪೂರ್ಣ ಆಗೋದು ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ನೀವು ಅದನ್ನೇ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ಹೇಳ್ತೀನಿ.
ಹ್ಞೂ ಹ್ಞೂ ಹೆಚ್ಚು ಹೆಚ್ಚು ಜನ ಬಂದು ಸಾಧನೆ ದೀಕ್ಷೆ ತಗೊಳ್ಳಿ, ಅನುಭವ ಪಡ್ಕೊಳ್ಳಿ.
ಹೌದು, ದಿನ ಎದ್ದೊಳ್ತೀವಿ, ಊಟ ಮಾಡ್ತೀವಿ, ಕೆಲ್ಸಕ್ಕೆ ಹೋಗ್ತೀವಿ, ಬಂದು ಮಲ್ಕೊತೀವಿ, ಇದೇ ರೂಟೇನ್ ಆಗೋದ್ರೆ ಜೀವನದಲ್ಲಿ ಬೇರೆ ಏನೂ ಇರೋದಿಲ್ಲ.
ಹಾಂ ಹ್ಞೂ ಹಾಂ
ಸಾಧನೆ ಏನಾನ ಮಾಡ್ಕೊಂಡೋದ್ರೆ ನಿಮಗೆ ಬೇರೆ ಥರ ಇರುತ್ತೆ, ಜೀವನನೇ ಬೇರೆ ಥರ ಚೇಂಜ್ ಆಗೋಗ್ಬಿಡುತ್ತೆ.
ನಾವು ಯಾರು ಅಂತ ಮೊದಲು ತಿಳ್ಕೊಬೇಕಲ್ವ?
ಹೌದು, ನೀವು ನಾವು ಇರೋ ಜೀವನದಲ್ಲೂ ಚೇಂಜ್ ಆಗೋಗ್ಬಿಡುತ್ತೆ ಅದು. ನಾವು ನಿಮಗೆ ಈ ಮೆಟೀರಿಯಲಿಸ್ಟಿಕ್ ಲೈಫೇ ಬೇಕು ಅಂದ್ಕೊಂಡ್ರು ಅದರಲ್ಲೂ ಸ್ವಲ್ಪ ಅನುಕೂಲ ಆಗುತ್ತೆ.
ಹಾಂ ಹ್ಞೂ ಹ್ಞೂ
ದೇವ್ರ ಆಶೀರ್ವಾದ ಎಲ್ಲದಲ್ಲೂ ಬೇಕೇ ಬೇಕು. ಈ ಸಾಧನೆ ಮಾಡ್ಕೊಂಡವರೆಲ್ಲ ಇನ್ನೂ ಚೆನ್ನಾಗೇ ಆಗುತ್ತೆ.
ಹ್ಞೂ ಹ್ಞೂ ಈಗ ಭಾಳಷ್ಟು ಯುವಕರು ಎಷ್ಟೋ ಕಷ್ಟದಲ್ಲಿ ಇರ್ತಾರೆ, ಆದರೆ ಅವರೆಲ್ಲ ಮೆಟೀರಿಯಲಿಸ್ಟಿಕ್ ಆಗಿಬಿಟ್ಟಿದ್ದಾರೆ. ಅವ್ರಿಗೆ ಇಂಥದ್ದೊಂದು ಮಾರ್ಗ ಇದೆ ಎಂಬುದು ಕೂಡ ಪರಿವಿಲ್ಲದೆ ಹೋಗ್ತಾ ಇದ್ದಾರೆ.
ಹ್ಞೂ
ಯಾವಾಗ ಕಷ್ಟಗಳು ಬರ್ತಾವೋ ಆವಾಗ ದೇವರು ದೇವಸ್ಥಾನ ನೆನಪಾಗತ್ತೆ, ಇಲ್ಲ ಅಂದರೆ ಯಾವುದೂ ನೆನಪಾಗೋದಿಲ್ಲ.
ಹೌದು.
ಚೆನ್ನಾಗಿ ದುಡ್ಡು ಮಾಡೋದಿದೆ, ಮಜಾ ಮಾಡೋದಿದೆ, ಹಾಂ ಸಿನಿಮಾಗಳಿಗೆ ಹೋಗೋದಿದೆ, ತಿರುಗಾಡೋದಿದೆ, ಹಾಂ ಎಲ್ಲೆಲ್ಲೋ ರೊಕ್ಕವನ್ನು ವೇಸ್ಟ್ ಮಾಡೋದು.
ಹ್ಞೂ
ಈ ದೇಶದ ಸಂಸ್ಕೃತಿ, ಪರಂಪರೆ, ಧರ್ಮ ಯಾರಿಗೂ ಅಭಿಮಾನನೇ ಇಲ್ಲ ಸಂಸ್ಕೃತಿ, ಪರಂಪರೆ, ಧರ್ಮದ ಮೇಲೆ.
ಹ್ಞೂ
ಹಾಂ ತಾವು ಯಾರೆಂಬುದು ತಿಳಿದೆ ಈ ಇಂಗ್ಲೀಷ್ ಶಿಕ್ಷಣ ಓದಿಬಿಟ್ಟು ಇವರು ಕೂಡ ಇಂಗ್ಲೀಷ್ ಥರನೇ, ಇಂಗ್ಲೀಷರ ಥರನೇ ವರ್ತನೆ ಮಾಡ್ತಾ ಇದ್ದಾರೆ ಅಲ್ವಾ?
ಹ್ಞೂ ಹ್ಞೂ ಹೌದು, ನಾವು ನಮ್ಮ ಕಲ್ಚರು ನಮ್ದನ್ನ ಮರೆತ್ಬಿಟ್ಟ ಅಂದರೆ, ನಾವು ಬೇರೆದನ್ನ ಮಾಡ್ಕೊಂಡೋದ್ರೆ ನಮ್ದನ್ನ ಯಾರು ನೋಡ್ಕೊಂಡವ್ರು?
ಹ್ಞೂ ಹಾಂ
ನಮ್ಮ ಕಲ್ಚರೆಲ್ಲ ನೋಡ್ಕೊಳ್ಳೋ ಬೇಕೇ ಬೇಕಾಗುತ್ತೆ.
ನಮ್ಮದು ಸನಾತನ ಧರ್ಮ ಎಂಬುದು ಬಹುದೊಡ್ಡ ಸಂಸ್ಕೃತಿ ಇದು.
ಹ್ಞೂ
ಇಡೀ ವಿಶ್ವದಲ್ಲೇ ಇಂಥ ಸಂಸ್ಕೃತಿ ಇಲ್ಲ, ಹುಡುಕಿದ್ರು ಸಿಗೋದಿಲ್ಲ. ಅಂಥವ್ರು ನಮ್ಮದನ್ನು ಮರೆತು ಬೇರೆದವ್ರನ್ನ ಅನುಕರಣೆ ಮಾಡ್ಕೊಂಡು ಹೋಗ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಇದು ಅಲ್ವಾ?
ಅದೇ, ಹೌದು. ಇದು ನಮ್ದು ನಾವು ಮರಿಬಾರ್ದು, ನಮ್ಮ ತನ ನಾವು ಮರಿಬಾರ್ದು, ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿದ್ದನ್ನು ಮರಿಬಾರ್ದು.
ಹಾಂ
ನಾವು ಏನು ಪುಣ್ಯ ಮಾಡಿದ್ರೇ ಭಾರತ ದೇಶದಲ್ಲಿ ಹುಟ್ಟೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಹೆಂಗೋ ಹುಟ್ಟಿದ್ದೀವಿ, ಇದಕ್ಕೆ ಇಲ್ಲಿ ಇಲ್ಲಿರೋ ಪರಂಪರೆನ ಬೆಳೆಸ್ಕೊಂಡು ಹೋಗ್ಬೇಕು.
ಹ್ಞೂ ಸರಿ, ಇಲ್ಲಿವರೆಗೆ ನಿಮ್ಮ ಅನುಭವವನ್ನು, ಸಾಧನೆ ಅನುಭವವನ್ನು ಹಂಚ್ಕೊಂಡಿದ್ದೀರಾ, ಸಾಧಕರಿಗೆ ಮಾರ್ಗದರ್ಶನ ಕೊಟ್ಟಿದ್ದೀರಾ. ಹಾಂ ಮತ್ತು ಇನ್ನೂ ಒಂದು ತಿಂಗಳಾದಮೇಲೆ ನಿಮ್ಮ ಪೂರ್ಣ ಅನುಭವ ಆದಮೇಲೆ ಇನ್ನೊಂದು ವಿಡಿಯೋ ಮಾಡುವ. ಅಲ್ಲಿವರೆಗೆ ನಮಸ್ಕಾರ.
ಧನ್ಯವಾದ.